ನನ್ನ ಕೋಸ,
ಸೂರಮ್ಮಳ
ತಾಳ ತಗದು ಮಗನ ದ್ಯಾಸ.
ಯಾರ
ನೋಡಿರ ನನ್ನ ಕೋಸ, ಸುರಮ್ಮಳ ತಾಳ ತಗದು ಮಗನ ದ್ಯಾಸ.
ಕೋಸ ಸುರಮ್ಮಳ ತಾಳ ತಗದು ಮಗನ ದ್ಯಾಸ. ಯಾರ ನೋಡಿರ ನನ್ನ ಕೋಸ, ಸುರಮ್ಮಳ ತಾಳ ತಗದು ಮಗನ ದ್ಯಾಸ.
ಯಾರ ನೋಡಿರ ನನ್ನ ಕೋಸ, ಸುರಮ್ಮಳ ತಾಳ ತಗದು ಮಗನ ದ್ಯಾಸ. ಯಾರ ನೋಡಿರ ನನ್ನ ಕೋಸ, ಸುರಮ್ಮಳ ತಾಳ ತಗದು ಮಗನ ದ್ಯಾಸ.
ಯಾರ ನೋಡಿರ ನನ್ನ ಕೋಸ,
ಸುರಮ್ಮಳ ತಾಳ ತಗದು ಮಗನ ದ್ಯಾಸ.
ಕೋಸ ಸುರಮ್ಮಳ ತಾಳ ತಗದು ಮಗನ ದ್ಯಾಸ.
ನಗರಿ ಪಟ್ಟಣ ನಾರಾಯಣ ದರಸ,
ತಂಗಿ ಸೌರ ಮಗ
ಕುಡಿಸಿದ ವಿಷ.
ನಗರಿ
ಪಟ್ಟಣ ನಾರಾಯಣ ದರಸ,
ತಂಗಿ ಸೌರ ಮಗ
ಕುಡಿಸಿದ ವಿಷ.
ವಿಷ
ಕುಡಿಸಿದರಾಗಲಿಲ್ಲ ಕೆಲಸ,
ತಂಗಿ
ಹೊಟ್ಟೆಲೆ ಹುಟ್ಟದ ಗಂಡ ಕೋಸ.
ವಿಷ
ಕುಡಿಸಿದರಾಗಲಿಲ್ಲ ಕೆಲಸ,
ತಂಗಿ
ಹೊಟ್ಟೆಲೆ ಹುಟ್ಟದ ಗಂಡ ಕೋಸ.
ಕೋಸ ಸುರಮ್ಮಳ ತಾಳ ತಗದು ಮಗನ ದ್ಯಾಸ. ನೋಡಿರ ನನ್ನ ಕೋಸ, ಸುರಮ್ಮಳ ತಾಳ ತಗದು ಮಗನ ದ್ಯಾಸ. ನಗರ
ಪಟ್ಟಣ ನಾರಾಯಣ ದರಸ,
ತಂಗಿ ಸೌರ ಮಗ
ಕುಡಿಸಿದ ವಿಷ.
ವಿಷ
ಕುಡಿಸಿದರಾಗಲಿಲ್ಲ ಕೆಲಸ,
ತಂಗಿ
ಹೊಟ್ಟೆಲೆ ಹುಟ್ಟದ ಗಂಡ ಕೋಸ. ಕುಡಿಸಿದರಾಗಲಿಲ್ಲ ಕೆಲಸ, ಹೊಟ್ಟೆಲೆ ಹುಟ್ಟದ ಗಂಡ ಕೋಸ.
ತಂಗಿ ಕೋಸ ರಮ್ಮಳತಾಳ ತೆಗೆದು ಮಗನ ದ್ಯಾಸ.
ಏ ಯಾರ ನೋಡಿರ ನನ್ನ
ಕೋಸ ಸುರಮ್ಮಳತಾಳ ತೆಗೆದು ಮಗನ ದ್ಯಾಸ.
ಜ್ಯೋತಿಷಾಗಿ ಬಂದ
ಬಂದ ಒಂದ ದಿವಸ
ಕರೆದು ಕೇಳತಾಳ ತನ್ನ ಮಗನ ಭವಿಷ್ಯ. ಜ್ಯೋತಿಷಾಗಿ ಬಂದ ಒಂದು ದಿವಸ ಕರೆದು ಕೇಳತಾಳ ತನ್ನ ಮಗನ ಭವಿಷ್ಯ. ನಿನ್ನ ಮಗನಿಂದಾಗುದು ನಿನಗ ದೋಷ, ಕಾರಣದಾಗ ಬಿಡಬೇಕು ನಿನ್ನ
ಕೋಸ.
ನಿನ್ನ ಮಗನಿಂದಾಗುದು ನಿನಗ ದೋಷ, ಕಾರಣದಾಗ ಬಿಡಬೇಕು
ನಿನ್ನ ಕೋಸ.
ನನ್ನ ಕೋಸ ಸುರಮ್ಮಳತಾಳ ತೆಗೆದು ಮಗನ ದ್ಯಾಸ. ಯಾರ ನೋಡಿರ ನನ್ನ ಕೋಸ ಸುರಮ್ಮಳತಾಳ ತೆಗೆದು ಮಗನ ದ್ಯಾಸ.
ಜ್ಯೋತಿಷಾಗಿ ಬಂದ ಒಂದು ದಿವಸ ಕರೆದು ಕೇಳತಾಳ ತನ್ನ ಮಗನ ಭವಿಷ್ಯ. ನಿನ್ನ ಮಗನಿಂದಾಗುದು ನಿನಗ ದೋಷ, ಕಾರಣದಾಗ
ಬಿಡಬೇಕ ನಿನ್ನ ಕೋಸ.
ನಿನ್ನ ಮಗನಿಂದಾಗುದು ನಿನಗ ದೋಷ, ಕಾರಣದಾಗ
ಬಿಡಬೇಕ ನಿನ್ನ ಕೋಸ.
ನನ್ನ ಕೋಸ ಸುರಮ್ಮಳತಾಳ ತೆಗೆದು ಮಗನ ದ್ಯಾಸ. ಏ ಯಾರ ನೋಡಿರ ನನ್ನ ಕೋಸ ಸುರಮ್ಮಳತಾಳ ತೆಗೆದು ಮಗನ ದ್ಯಾಸ.
ಏನು ತಾಳ್ರಿ,
ಅವಕಾಶ.
ಹಾ ಹಾ ಹೌದು.
ಏನು ತಾಳ್ರಿ.
ಹಾ.
ಎಲ್ಲ ಈಗ 48 ವರ್ಷ ಆಯ್ತ್ರಿ, ಹೆಜ್ಜೆ ಕೂತಂಗ ಆಗ್ಯಾವ.
ಹೌದು
ಎತ್ತ ಹಳಿದ ಬಾಳ ದುಡ್ದದ ಎತ್ತ.
ಇವ್ರು ತಾಳೆಲ್ಲಿ ಬಡಿತಿದ್ರು, ಇವ್ರಕಿನ ಮ್ಯಾಗ ಹೋಗಿ ಗಿಡದಾಗ ಮ್ಯಾಳಿ ಮೇಲೆ ಹಾಡ್ದವ್ರು ನಾವು.
ಹೌದೌದು.
ಹೌದು
ಅದಕ್ಕೆ ಈಗ ಒಬ್ಬೊಬ್ರಿಗೆ ಇರಲಿ, ನಮಗೆ ಸ್ಟೇಜಿಗೆ ನಾವು ತೆಳಗ್ ತಕ್ಕಂತೆ ಬಂದೀವಿ.
ಹೌದೌದು.
ಹೌದು.
ಈಗಿನವ್ರಿಗೆ ಇಲ್ಲೇ ಬೇಕು ಮೈಕ,
ಹಾ ಹಾ
ಬಾಯಿಗೆ ಬೇಕು ಮೈಕ್.
ಮೈಕ ಮುಂದೆ ಬುಕ್ಕ, ಇವು ಎರಡು ಬಿಟ್ಟಿಲ್ಲ ಕರೆಂಟ್ ಹೋಯ್ತಂದ್ರೆ ಕಲಸ್ ಬಂದ್.
ಹೌದೌದು.
ಗಪ್ಪ.
ಬಂದ್ ನಮ್ದು ಹಂಗಿಲ್ಲ, ಗಾಡಿ ಏಕ್ ಹೋಗುದೇ ನಮ್ದು ಹಂಗೆ. ಮೈಕ್ ಇದ್ರೇನು ಇರ್ಲಿಕ್ಕೆ
ನಾವೆಲ್ಲ ಹುಲಜಂತೆಗ ಅರಕೆರೆಗ ಯಾರು ಕೊಡ್ಬೇಕು ಮೈಕ್? ಅವಾಗ ಒಂದು ಮಡ್ಯಾಗ ಹಚ್ಚಿದ್ರ ಸುತ್ತ ಹಿಂಗೆಲ್ಲ ಮಂದಿ ಕೂತ್ರ ಕೇಳ್ಬೇಕು.
ಅಲ್ಯಾರು ಕೊಡ್ಬೇಕ್ರಿ?
ಅಟ್ಟು ಒದರಾಡೀವಿ, ಒದರಿ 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 ಇಲ್ಲಿಗೆ ಬಂದೀವಿ.
ಬರೇ ಗ್ಯಾಸ.
ಈಗ ಇರ್ಲಿ, ಆಕಿನ ಆಶೀರ್ವಾದದಿಂದ ಹಂಗೆ ನಡಿಸ್ಯಾಳ ಆಕೆ ಆಶೀರ್ವಾದ ಅದ ಮಾಡ್ತೀವಿ.
ಹೌದೌದು. ಹಂಗೆ ಹೊಂಟದ ಎತ್ತ.
ಹಾ
ಹೌದು.
ಈಗ ಒಂದು ನಾ ಈಗ ಹೆಜ್ಜೆ ಹೊಡೆದೆ.
ಹಾ.
ಹೌದು.
ನಿಮ್ಗೆ ಯಾರಿಗೆ ಗೊತ್ತ ಎಷ್ಟ್ ತಾಳದು? ಯಾವ ತಾಳ್ನಾಗ ಹೊಡೆದ ಗೊತ್ತೈತಿ ನಿಮಗೆ?
ಸುತ್ತಾರಿ ಒಬ್ಬರಿಗೆ ಗೊತ್ತಾಗಿದೆ ಅಂತ ನಾ ಹತ್ತೇನೆ.
ಏ, ಇಲ್ಲ.
ಈಗ ಏನಾಗ ಭರತನಾಟ್ಯ ಮಾಡ್ದ ಪುಣ್ಯಾತ್ಮ.
ಹಾ ಹಾ.
ಹೌದು.
ಅವನ್ ತಾಳ ಯಾರು ಕಂಡು ಹಿಡಿದ್ರೇನ್ರಿ ನೀವು? ಎಷ್ಟು ತಾಳ್ನಾಗ ಹೊಡಿತಿದ್ದವ?
ಒಬ್ರೇ.
ನಾ ಇಲ್ಲಿ ಕೂತಿದ್ದೇನ.
ಹಾ.
ಆದ್ರೂ ಜನ ನೋಡ್ತಿದ್ದೆ, ಅವ್ನ್ ಕಾಲ್ ನೋಡ್ತಿದ್ದೆ ಮೊದಲ.
ಹೌದ್ ಹೌದು.
ಹೌದು.
ಯಾಕೆ ಇದನ್ನ ಬಹಳ ಮಾಡಿನ? ಭರತನಾಟ್ಯದಾಗ ಮಾಡ್ತಾರ, ನಾ ಡೊಳ್ಳಿನ ಪದ್ದಾಗ ಮಾಡ್ತೀನಿ.
ಮಾಡ್ತೀವಿ.
ಹೌದ್ ಹೌದು.
ಬೆಂಗಳೂರು, ಮೈಸೂರು, ಬಾಂಬೆ, ಪುನಾ ಇವೆಲ್ಲ ಸರ್ಟಿ ತಂದೀವಿ ನಾವು.
ಹಾ. ಹೌದ್ ಹೌದು.
ಅದು ಗುರುವಿನ ಆಶೀರ್ವಾದದಿಂದ.
ಹೌದು.
ಈ ತಾಳಿಗೆ ತಕ್ಕಂತೆ ಕುಣಿಬೇಕು.
ಹೌದು.
ಕುಣಿದ್ರ ಸುಮ್ಮ ಅಲ್ಲ, ಕಾಡಿ ಕುಣಿತದ ರೊಕ್ಕಕ್ಕಾಗಿ, ದುಡ್ಡಿಗೆ.
ರೊಕ್ಕಕ್ಕಾಗಿ ಕಡ್ಡಿನೂ ಕುಣಿತದ.
ಹೌದು ಹೌದು.
ಕಡ್ಡಿ ಯಾಕೆ ಕುಣಿತದ?
ಯಾಕ್ರಿ ಸರ್?
ಕೈಯಾಗ ಬಡಿಗಿರ್ತದ.
ತಿವಿತ ತಿವಿತ.
ಬಡಿಗೆ ನೋಡಿ ಹಿಂಗ್ ಮಾಡ್ತಿರ್ತದ, ತೆಳಗ್ ಜೋತ್ ಬಿಟ್ಬಿಟ್ಟ.
ಹಾಡ್ರ ಹಾಡ್ರ ಅಂತೇಳಿ.
ಅದಕ್ಕಪ್ಪ ಮಾಡ್ಬೇಕಾದ್ರೆ ಇವತ್ತು ತಾಳದ ಡಾಕ್ಟರ್ ರಾಜ್ಕುಮಾರ್ ಒಂದು ಪದ ಹಾಡ ನಿಮ್ಗೆ ಗೊತ್ತಿರ್ಬೇಕು.
ತಾಳ ಅದಕ್ಕೆ.
ಹೌದು, ಯಾವುದು?
ಯಾವುದು?
ಹಾ.
ಮುತ್ತಿನಂತ ಮಾತೊಂದು
ಗೊತ್ತೇ ನಮ ನನಗ ಗೊತ್ತೇ ನಮ,
ನಾವು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು, ನಾವು ತಾಳಕ್ಕೆ
ತಕ್ಕಂತೆ ನಡೆಯಬೇಕು.
ಖರೆ ಸುಳ್ರಿ ಇದು?
ಕರೆ ರೀ ಸರ.
ಈಗ
ಹಾ.
ಇರ್ಲಿ, ಮತ್ತೆ ಹುಡಿ ಹೋಗ್ತದ. ಸುಮ್ಮನೆ ತಲೆ ಆಡ್ ಕಾಳು ಹಾರಿಸ್ಬಿಡು. ಇರ್ಲಕ್ಕ ಅಚ್ಚೆ ಕಡೆಗೆ ಹಾರಿಸ್ ಭಾಳ ಸಂತೋಷ.
ಇಲ್ಲ, ಅಪೇಕ್ಷೆ ತಂದ್ರೆ ಹಾಕ್ರಿ ಹಾಕಲ್ರಿ.
ಇರ್ಲಿಕ್ಕಂದ್ರೆ ಒಮ್ಮೆ ಹಾಕಿ ಹೋಗ್ಬಿಡು, ಮಾತಾಡ್ಬೇಡ. ಬಿಡು, ತೆಗಿ ತೆಗಿ ತೆಗಿ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಹಾಡಿದ್ರು ಅವರು.
ಹೌದು.
ಯಾವತ್ತು ತಾಳಿರ್ಬೇಕತ್ತ.
ಹಾ ಹಾ.
ಈಗ ನಾ ಮೌದ್ಯರಾದ್ರು ಒಂದೊಂದು ಇದ್ರಾಗ.
ಏನ್ರಿ ಸರ?
ಈಗ ನಕ್ಕರ್ ತಾಳ, ನಡೆದ್ರ ತಾಳ, ಹತ್ತರ ತಾಳ.
ಹೌದು. ಹೌದು. ಹೌದು ಹೌದು.
ತಾಳನಾಗ ಒಳು ತಾಳ ಐತೆ ಅಲ್ಲಿ.
ಹೌದು.
ಮತ್ ಸುಮ್ ಸುಮ್ನೆ ಎಕಡೆ ಬಡ್ಕೊಂಡು ಹತ್ತು ಚೀರಾಡಿದ್ರಲ್ಲ.
ಅಲ್ಲ ಅಲ್ಲ ಅದು.
ಅದಕ್ಕೆ ಮಹಾತ್ಮರು ಹೇಳುವಂತ ಮಾತ, ಶಾಣ್ಯರು ಹೇಳುವಂತ ಮಾತ.
ಹಾ. ಹೌದು.
ಅದಕ್ಕಾಗಿ ನೀವು ಸಿಟ್ಟಿಗೇರಿಪ್ಪ ಮತ್ತೆ.
ಹಾ ಹಾ.
ನೀವು ತಾಳ್ನಾಗ ಕುಣಿತೀರಿ, ನಿಮ್ಗೆ ಏನ್ ತಾಳಗಡಕರಿಂದಿಲ್ಲ ನಾವು.
ಹೌದು ಹೌದು.
ಇಂಗ್ಲೀಷ್ರದವ್ರು ಸಿರ್ಸಲ್ ಕಾಕವ್ರು ಹಿಂಗೆ ಯಾಕೆ ಅಂದಾರ ಅಂದೇರಿ.
ಹೌದು ಹೌದು.
ಇರ್ಲಿ, ಅದಕ್ಕೆ ಹೇಳಿದ್ರು ಅವ್ರು ಮತ್ತ್ಯಾರು, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಸಾಹಿತ್ಯ ಎಲ್ಲರಲ್ಲಿ ಇಲ್ಲ, ಸರ್ವಜ್ಞ ಅಂತ ಹೇಳಿದ್ರು.
ಹೌದು. ಹೌದು ಹೌದು. ಹಾ.
ಅದಕ್ಕೆ ಬಹಳ ಬೇಕು.
ಹೌದು ಹೌದು.
ತಾಳಿಗೆ ತಕ್ಕಂತೆ ಎಲ್ಲಿ ಹೋಗ್ತದ, ಎಲ್ಲಿ ಅಕ್ಷರ ಲೋಪ ಆಗ್ತದ, ಯಾವ ತಾಳ ತಪ್ತದ ಅನ್ನಂತ ತಾಳ ಕುಣಿಬೇಕಾದ್ರೆ ಮಹತ್ವ ಐತಿ.
ಹೌದು ಹೌದು.
ಈಗ ಇಷ್ಟೊತ್ತ ನಾವು ಮಾಡ್ದೆವು.
ಹೌದು.
ತ್ರಿತಾಳ.
ತ್ರಿತಾಳ ಅಂದ್ರೇನು?
ಹೌದು.
ಏಕ್ ದೋನ್ ತೀನ್.
ಹಾ ಹಾ.
ಇದು ತ್ರಿತಾಳ.
ಹೌದು.
ಒಂದು, ಎರಡು, ಮೂರು, ಇದಕ್ಕೆ ತ್ರಿತಾಳ ಅಂದ್ರು.
ಹೌದು.
ಈಟತನ ಅವರು ತ್ರಿತಾಳದಾಗ ಕುಣಿದ್ರು ಅವರು.
ಹಾ.
ಅವ್ರು ಎಲ್ಲಿ ಕುಣಿತಿದ್ರು?
ಹೌದು.
ಕಾಲಾಗೆ ತಾಳಿತ್ತವ್ರು.
ಹೌದು.
ಅದಕ್ಕೆ ನಾವು ಮಾಡೋ ತ್ರಿತಾಳಗೆ ಮಾಡಿದೆವು.
ಹೌದು.
ಹಾ ಹಾ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇರಲಿ, ಒಬ್ಬರು ತಲೆ ಮೇಲೆ ಒಬ್ಬರು ಕೈ ಎತ್ತ.
ಹಾ ಹಾ.
ನಮ್ಕಿನ್ನ ಹೆಚ್ಚೋ ಮಂದಿ ಮಾಡವ್ರ.
ಅದಾರ ಅದಾರಿಪ್ಪ.
ಶಾಣ್ಯರ್ತಲ್ಲ.
ಹಾ ಹಾ.
ನಾವು ಹೋಗಿ ಮುಗಿಲತ್ರಕ್ಕೆ ಸೆನೆಕ್ ಹೋಗಿ ಮುಟ್ಟಿ ತೆಳಗಿಳಿಲಕತ್ತೀವಿ ನಾವು.
ಹೌದು.
ದೇವ್ರ ಗುಡಿ ತೆಳಗಿಳಿಲಕತ್ತೀವಿ.
ಹೌದು ಹೌದು.
ಹೆಂಗಾಗ್ಯದ?
ಹೆಂಗ್ರಿ?
ಆಂಜನೇಯ ಪರ್ವತ ನೋಡ್ರಿ.
ಹೌದು.
ಹೋಗಿದ್ದಿರಲ್ಲ?
ಹೌದು, ಬೆಟ್ಟದ ಮೇಲ.
ಬೆಟ್ಟದ ಮೇಲೆ ಹನುಮಂತ ಹುಟ್ಟಿದ ಸ್ಥಾನ.
ಹೌದು ಹೌದು.
ಅದನ್ನು ಏರ್ಬೇಕಾದ್ರೆ ಬಹಳ ಅಪಾಟ ಐತಿ.
ಹಾ. ಹೌದು ಹೌದು.
ಈಗ ಅದನ್ನು ಏರಿ ಇಳ್ಕೋತ ಬಂದೀವಿ.
ಇಳಿದಿರಿ. ಹೌದು ಹೌದು.
ಇನ್ನೊಂದ್ ಜರ ಆಸೆ ಏನಂದ್ರ, ಇನ್ನೊಂದ್ ಜರ ಸಿದ್ಧರ ಸೇವೆ ಮಾಡಬೇಕು.
ಇನ್ನೊಂದ್ ಜರ. ಹೌದು.
ಇನ್ನೊಂದ್ ಜರ ಗುರುವಿನ ಹೊತ್ತು ಮೆರೆಸಬೇಕು ಅನ್ನೋ ಆಶಯದಿಂದ ಈ ಸೇವಾ ನಡೆಸಿವಿ ಆತ್ಮೀಯ ಬಂಧುಗಳು.
ಒಟ್ಟು ಎತ್ತ ದುಡಿದಿದ ಎತ್ತ.
ಎಲ್ಲರೂ. ಅದಕ್ಕೆ ಹೇಳಿದ್ರು ಜ್ಞಾನಿಗಳು, ಹಳಿ ಎತ್ತ ಹಳದಾಗ ಹೊಡಿದ್ರೆ ಬರ್ತದ ಕಿತ್ತುಕೊಂಡು ಅಂತ.
ಹೌದು.
ಕಿತ್ತುಕೊಂಡು ಬರುದೇ ಹೋರಿ ಆ ಕಡೆ ಈ ಕಡೆ ಜಗ್ಗಾಡಿ ನೂಸ್ಕೊತದ.
ಹಾ ಹಾ, ಗಸಿಬಿಸಿ ಮಾಡಿ.
ಬಳಗ ಒಗಿತದ.
ಹೌದು.
ಮತ್ತಾದ್ರ ಕರ್ಕೊಂಡು ಜಗ್ಗಿಬೇಕಾಗ್ಯದ.
ಹೌದು.
ಇರ್ಲಿ, ಈಗ ಎಲ್ಲಿಗೆ ಬಿಟ್ಟಿವು?
ಎಲ್ಲಿಗ್ರಿ ಸರ?
ಹಾ, ಯಾರ ನೋಡಿರಿ
ನನ್ನ ಕೋಸ, ಸುರ ಮಳತಾಳ ತೆಗೆದು ಮಗನ ಧ್ಯಾಸ. ಯಾರ ನೋಡಿರ ನನ್ನ ಕೋಸ, ಸುರ ಮಳತಾಳ ತೆಗೆದು ಮಗನ ಧ್ಯಾಸ.
ಕೋಸ ಸುರ ಮಳತಾಳ ತೆಗೆದು ಮಗನ ಧ್ಯಾಸ. ಯಾರ ನೋಡಿರ ನನ್ನ ಕೋಸ, ಸುರ ಮಳತಾಳ ತೆಗೆದು ಮಗನ ಧ್ಯಾಸ.
ಜ್ಯೋತಿಷಾಗಿ ಬಂದ ಒಂದ
ದಿವಸ ಕರೆದು ಕೇಳತಾಳ ತನ್ನ ಮಗನ ಭವಿಷ್ಯ.
ಜ್ಯೋತಿಷಾಗಿ ಬಂದ
ಒಂದು ದಿವಸ
ಕರೆದು
ಕೇಳತಾಳ ತನ್ನ ಮಗನ ಭವಿಷ್ಯ.
ನಿನ್ನ ಮಗನಿಂದ
ಆಗುದು ನಿನಗ ದೋಷ, ಅರಣ್ಯದಾಗ ಬಿಡಬೇಕ ನಿನ್ನ ಕೂಸ.
ನಿನ್ನ
ಮಗನಿಂದಾಗುದು ನಿನಗ ದೋಷ, ಅರಣ್ಯದಾಗ ಬಿಡಬೇಕ ನಿನ್ನ ಕೂಸ.
ಕೋಸ ಸುರ ಮಳತಾಳ ಮಗನ ದ್ಯಾಸ. ಯಾರ ನೋಡಿರ ನನ್ನ ಕೋಸ, ಸುರಮಳತಾಳ ತಗದು ಮಗನ ದ್ಯಾಸ.
ಅಲ್ಲ ಒಡಲಿಗೆ ಸಿಡಲ
ಬಡದಾಗ ಬೆರಸ,
ಶಿವನಿಗೆ
ಬೈತಾಳ ಕೆಟ್ಟಾಗಿ ಮನಸ.
ಅಲ್ಲ ಒಡಲಿಗೆ ಸಿಡಲ
ಬಡದಾಗ ಬೆರಸ,
ಶಿವನಿಗೆ
ಬೈತಾಳ ಕೆಟ್ಟಾಗಿ ಮನಸ.
ಪಟ್ಟು
ಕಸಗೊಂಡ ಹಾದೆಲ್ಲೋ ಕೋಸ,
ನಿನಗ
ನಾಯನ ಮಾಡಿದ ಹತ್ತ ಮೋಸ.
ಪಟ್ಟು
ಕಸಗೊಂಡ ಹಾದೆಲ್ಲೋ ಕೋಸ, ನಾಯನ ಮಾಡಿದ ಹತ್ತ ಮೋಸ.
ನಿನಗ
ನನ್ನ ಕೋಸ, ಸುರಮಳತಾಳ ತಗದು ಮಗನ ದ್ಯಾಸ. ಏ ಯಾರ ನೋಡಿರ ನನ್ನ ಕೋಸ, ಸುರಮಳತಾಳ ತಗದು ಮಗನ ದ್ಯಾಸ.
ತಲೆ ಮೇಲೆ
ಎತ್ತಾಳ ಕೋಸ,
ಶಿವ ಹಾರಿ
ಹೋದಂಗಾಯ್ತು ತ್ರಾಸ.
ತಲೆ ಮೇಲೆ ಎತ್ತಿ
ಎತ್ತಾಳ ಕೋಸ,
ಶಿವ
ಹಾರಿ ಹೋದಂಗಾಯ್ತು ತ್ರಾಸ.
ಹಸಿರಾಗಿ ಉರುಸಲಿಲ್ಲ
ಒಂದು ದಿವಸ ಸಂತೋಷ ಆಗಲಿಲ್ಲ ನನ್ನ ಮನಸ.
ನೋಡಿ ಹಸಿರಾಗಿ ತೋರಿಸಲಿಲ್ಲ
ಒಂದು ದಿವಸ ಸಂತೋಷ ಆಗಲಿಲ್ಲ ನನ್ನ ಮನಸ.
ನೋಡಿ
ಯಾರ ನೋಡಿರ ನನ್ನ ಕೋಸ, ಸುರಮಳತಾಳ ತಗದು ಮಗನ ದ್ಯಾಸ. ಯಾರ ನೋಡಿರ ನನ್ನ ಕೋಸ, ಸುರಮಳತಾಳ ತಗದು ಮಗನ ದ್ಯಾಸ.
ಮೂರ ದಿವಸ
ನನ್ನ ಕೋಸ,
ನಿನ್ನ
ಆರಿಲ್ಲ ತಲೆಯನ ಮಾಸ.
ಮೂರ ದಿವಸ
ನನ್ನ ಕೋಸ,
ನಿನ್ನ
ಆರಿಲ್ಲ ತಲೆಯನ ಮಾಸ.
ಆರಣದಾಗ
ಆತನ ನನ್ನ ಕೋಸ, ಕೈಯ ಸೆಕ್ಕಾಗೋದು ಪೇಸ.
ಹುಲಿ
ಆತನ ನನ್ನ ಕೋಸ, ಕೈಯಾಗ ಸಿಕ್ಕಾಗೋದು ಪೇಸ.
ಹುಲಿ
ನನ್ನ ಕೋಸ, ಸುರಮಳತಾಳ ತಗದು ಮಗನ ದ್ಯಾಸ. ಏ ಯಾರ ನೋಡಿರ ನನ್ನ ಕೋಸ, ಸುರಮಳತಾಳ ತಗದು ಮಗನ ದ್ಯಾಸ.
ಸ್ವಲ್ಪ
ತಡೆಯೋ ಮಗನ ನಾಲ್ಕು ದಿವಸ,
ಮುಂದ
ಹುಲಿಯಾಗಿ ಬರತೀನೋ ಕಾಸ.
ಸ್ವಲ್ಪ ತಡೆಯುವ ಮಗನೇ
4 ದಿವಸ
ಮುಂದ
ಹುಲಿಯಾಗಿ ಬರುತ್ತೀನೋ ಕಾಸ.
ತನಕ
ಹುಲಿಗೊಂದು ತೊಟ್ಟಾಳು ವೇಷ, ಮಗನಲ್ಲೇ ಯಾವತ್ತು ದ್ಯಾಸ.
ತಾಯಿಗೆ ತನಕ
ಹುಲಿಗೊಂದು ತೊಟ್ಟಾಳು ವೇಷ, ಮಗನಲ್ಲೇ ಯಾವತ್ತು ದ್ಯಾಸ.
ತಾಯಿಗೆ
ನೋಡಿರ ನನ್ನ ಕೋಸ ಸುರಮ್ಮಳ ತಾಳ ತೆಗೆದು ಮಗನ ದ್ಯಾಸ. ಯಾರ ನೋಡಿರ ನನ್ನ ಕೋಸ ಸುರಮ್ಮಳ ತಾಳ ತೆಗೆದು ಮಗನ ದ್ಯಾಸ.
ತಾಯಿ ಸೂರಮ್ಮ ದೇವಿ ಆರ್ಯಾಣದಾಗ ಬಿಟ್ರು ಖುಷಿನ ಬೋರಾಡಿ ಅಳ್ತಿದ್ದಳು.
ಹೌದು ಹೌದು. ತಾಯಿ
ಯಾಕೆ ಅಳ್ತಿದ್ದಳು ಅಂತ ಕೇಳಿದ್ರ, 12 ದೇವರಿಗೆ ಹರಕೆ ಹೊತ್ತು
ಯಾಕ್ರಿ ಸರ? ಹೌದಾ?
ಮಗನ ಪಡೆದ ಭಗವಂತ ಆಶೀರ್ವಾದ ಮಾಡ್ದ.
ಹೌದು ಹೌದು.
ಏನ್ ಆಶೀರ್ವಾದ ಮಾಡ್ದ?
ಏನ್ರಿ ಸರ?
ಬಲಾಢ್ಯ ಮಗ ಹುಟ್ಟಿ ಬಹುದಾಗ ಬೆಳಿಲೆಂದು ಹಸ್ತಿಟ್ಟ ತಲೆ ಮೇಲೆ ಸೂರಮ್ಮದೇವಿ.
ಹೌದಾ?
ಮುಂದೆ ಹುಟ್ಟಿ ಬಂದ ಮೇಲೆ ಆರ್ಯಾಣಕ್ಕೂ ಬಿಟ್ರು.
ಹೌದು ಹೌದು.
ಅವಾಗ ಸೂರಮ್ಮದೇವಿ ಅಂತಾಳ, ಭಗವಂತ ಕೊಟ್ಟಿದ್ದ ಹಿತ ಆಗಲಿಲ್ಲ.
ಏನಂತ? ಹೌದು ಹೌದು.
ಭಗವಂತ ಕೊಟ್ಟಿದ್ದ ಹಿತ ಆಗಲಿಲ್ಲ, ಕಸ್ಕೊಂಡು ಹೋದ.
ಹೌದು ಹೌದು.
ಮಗನಿಗೆ ಎತ್ತಿ ಮಲಿ ಕುಡಿಸ್ಬೇಕಂದ್ರ ಕುಡಿಸೋದಾಗಲಿಲ್ಲ.
ಹೌದು ಹೌದು.
ಹೆಂಗ ಮಾಡ್ಲಿ ಭಗವಂತ ಅಂತ ಹೇಳ್ತಾಳ.
ಹೌದು ಹೌದು.
ಅವಾಗ ಪರಮಾತ್ಮ ಹೇಳ್ತಾನ, ಈ ಅವತಾರದಾಗ ಇಲ್ಲ, ಮುಂದ ಹುಲಿಯಾಗಿ ಹುಟ್ಟಿ ಬಾ.
ಏನಂತ್ರಿಪ್ಪ? ಹಾ ಹಾ. ಹಾ.
ಹುಲಿಯಾಗಿ ಹುಟ್ಟಿ ಬಂದು ನಿನ್ನ ಮಗನಿಗೆ ಹಾಲು ಕೊಡು.
ಹೌದು. ಹೌದು ಹೌದು.
ಸಿದ್ಧ ಮಹಾಲಿಂಗರಾಯ ಭಾರತಿ ನಿಂಬಳಗೂಡದಾಗ ಹೋಗಿ ಹುಲಿ ಹಾಲು ತಂದ ಬೀರಪ್ಪ ಗುಣಿಶನ್ರಿ.
ಹಾ. ಹೋಗಿ ಹೌದು ಹೌದು.
ಮಾಯವ ಹುಲಿ ಸ್ವರೂಪದಾಗ ಬಂದು ಹಾಲು ಕೊಟ್ಟಾಳ.
ಹೌದು. ಹೌದು.
ಅದಕ್ಕೆ ಸಿದ್ಧರ ಕತೆ ಎಲ್ಲಿಗೆ ನಿಂದಿರ್ತದ, ಎಲ್ಲಿಗೆ ಹೋಗ್ತದ ಅನ್ನೋಂಥದ್ದು ಗೊತ್ತಾಗುದಿಲ್ಲ.
ಬೇಕು, ಹೌದು.
ಅದಕ್ಕೆ ಹೇಳಿದರು, ಕುಡುಗೋಲಿಗೆ ವರಿ ಇಲ್ಲ, ಕುರುಬರ ಹಾಡಿಗೆ ಬೆಲೆ ಇಲ್ಲ.
ಹೌದು ಹೌದು.
ನಮ್ಮ ದೇವರ ಮಾರಗು ಬಂದು ಎಲ್ಲಿಗೆ ನಿಂತಾವು.
ಹೌದು.
ದೇವಿ ದೇವರ ಮಾರಗು ಹಾಡಿದ್ರ ಮುಂದುಳದಾವ.
ಹಾಡಿದ್ರ ಹೌದು.
ಇಲ್ಲಿಗೆ ಮುಗದಂದ್ರ ನಮ್ಮದು ಮುಗದಂಗೆ ಕೆಲಸ. ಅದಕ್ಕೆ ಇಲ್ಲಿಗೆ ನಿತ್ತದ ಸೀಮೆ ಇಲ್ಲಿಗೆ ಆದತ್ತಿಲ್ಲ.
ಹೌದು.
ಆತ್ಮೀಯ ಬಂಧುಗಳೇ, ಅದಕ್ಕೆ ಸಿದ್ಧರ ಮಾರ್ಗ ಎಷ್ಟು ವರ್ಣ ಮಾಡಿದ್ರು ಕಡಿಮೆನೆ.
ಹೌದು. ಹಾ ಹಾ. ಹೌದು.
ಅದಕ್ಕೆ ಭಂಡಾರ ಅಂದ್ರೆ ಬಂಗಾರ.
ಹೌದು.
ಭಕ್ತಿ ಎಂಬುದು ಭಂಡಾರ ಹಿಡಿದರ ಬಂಗಾರ ತುಕಡಿ ಆಯ್ತು ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದು. ಹೌದು.
ಅದಕ್ಕೆ ಭಕ್ತಿಯಿಂದ ಭಂಡಾರಕ್ಕೆ ನಂಬಿದ್ರೆ ನಮ್ಮ ಬಂಗಾರ ಅದ.
ಹೌದು ಹೌದು.
ಏನು ಹೇಳ ಸುಮ್ಮ ಮಂದಿ ಕಂಡು ಹಚ್ಕೊಂಡು ಹೋಗೋರಿಗೆ ಭಂಡಾರಿ ಅದು.
ಹೌದು ಹೌದು. ಬರ್ರಿ.
ಹಂಗ ಬೇಕು, ಅದಕ್ಕೆ ಭಕ್ತಿ ಬೇಕು. ಮುಂದ ಹೆಂಗ ಇಂಗಳೇಶ್ವರ ಹಾಡ್ಕಿಗೆ ಪಾಸ, ಅಲ್ಲಿ REVANASIDDA
ಮಾಡಿ ವಾಸ.
ಇಂಗಳೇಶ್ವರ
ಹಾಡ್ಕಿಗೆ ಪಾಸ,
ಅಲ್ಲಿ
REVANASIDDA ಮಾಡಿ ವಾಸ. ಶ್ರೀಶೈಲ ಹಾಡುದು ಬಾಳ ಬೆರಸ, ಕದ ಜಿಂದಳ ಮಾಡಲ ಹೇತ ಪ್ರಾಸ. ಶ್ರೀಶೈಲ ಹಾಡುದು ಬಾಳ ಬೆರಸ, ಕದ ಜಿಂದಳ ಮಾಡಲ ಹೇತ ಪ್ರಾಸ.
ಕೋಸ ದುರಮ್ಮಳ ತಾಳ ತೆಗೆದು ಮಗನ ದ್ಯಾಸ. ನನ್ನ ಕೋಸ ದುರಮ್ಮಳ ತಾಳ ತೆಗೆದು ಮಗನ ದ್ಯಾಸ.
ಕರಿಯ ಕಣ್ಣಿನ ಕಾಯಿ
ತರಸ
ಇಂಗಳೇಶ್ವರದಾಗ
ಸ್ವರದಾಗ ಇರುತ್ತೇನೆ ಕರಸ.
ಕರಿಯ ಕಣ್ಣಿನ ಕಾಯಿ ನಿನಗೇನಾಯ್ತು? ಕರಿಯ ಕಣ್ಣಿನ ಕಾಯಿ ತರಸ ಇಂಗಳೇಶ್ವರದಾಗ
ಇರತೀನಿ ಕರ್ಸ.
ಬಾಮ
ಬಾಮ ಮತ್ತು ಮರದಲ್ಲೇ ದರ್ಸ, ಪಡಸಾಲೆ ರಂಗ ವಯಸ್ಸ. ಮರದಲ್ಲೇ ದರ್ಸ, ಪಡಸಾಲೆ ರಂಗ ವಯಸ್ಸ.
ಕೋಸ ದುರಮ್ಮಳ ತಾಳ ತೆಗೆದು ಮಗನ ದ್ಯಾಸ. ನನ್ನ ಕೋಸ ದುರಮ್ಮಳ ತಾಳ ತೆಗೆದು ಮಗನ ದ್ಯಾಸ.
ಮತ್ತು ಮರದಲ್ಲೇ ದರಸ, ನನ್ನ ಪಡಸಾಲೆ ರಂಗ ವಯಸ್ಸ. ಮರದಲ್ಲೇ ದರಸ, ನನ್ನ ಪಡಸಾಲೆ ರಂಗ ವಯಸ್ಸ.
ನನ್ನ ಕೋಸ ದುರಮ್ಮಳ ತಾಳ ತೆಗೆದು ಮಗನ ದ್ಯಾಸ. ಏ ಯಾರ ನೋಡಿರ ನನ್ನ ಕೋಸ ದುರಮ್ಮಳ ತಾಳ ತೆಗೆದು ಮಗನ ದ್ಯಾಸ.